ರೀ ಅಲ್ಲ, ವಿಷಯ ಗೊತ್ತೈತನ ನಿಮಗೆ?
ಏನ ಏನು ವಿಷಯ ಐತಿ ಅಂಥದ್ದು?
ಯಪ್ಪ ಶಂಕ್ರು, ಅಲ್ಲ ತಮ್ಮ, ಮುಂಜಾನೆ ಎಲ್ಲ ಹೋಗಿದ್ದಿಲ್ಲ ಅಲ್ಲ, ಗೊಬ್ಬರ ತರ್ತೀನಿ ಅಂತ ಹೋಗಿದಿ, ಗೊಬ್ಬರ ತಂದಿಲ್ಲ, ಹಂಗ ಬಂದಿ?
ಎಲ್ಲಿ ಬೇವ, ಅಂಗಡಿ ಮುಚ್ಚಿದ್ವಾ, ಇನ್ನ ಅವ ತೆಗೆದು ತಡ ಐತಿಂತ, ಅದಕ್ಕೆ ಒಂದಿಟ್ಟು ಊಟ ಗೀಟ ಮಾಡಿ ಹೋದ್ರ ಹೇಳಿ ಬಂದೆ.
ಏ ಹೌದನ ತಮ್ಮ? ಅಲ್ಲ ತಮ್ಮ, ಸುಮ್ಮ ತಡ ಮಾಡಬೇಡ, ಗೊಬ್ಬರ ಹಾಕಿಬಿಡು. ಅಲ್ಲ ಹತ್ತಿ ನೋಡವು ಒಣಗ್ಲಕತ್ತಾವು, ಗೊಬ್ಬರ ಹಾಕಿದಂದ್ರ ಚಂದ ಕಾಯಿ ಬರ್ತಾವು, ಇಲ್ಲಂದ್ರ ಕಾಯಿ ಬರಂಗಿಲ್ಲ ನೋಡು, ಮತ್ತೆ ಹೇಳ್ತೀನ.
ಇಲ್ಲಿ ಬೇವ, ಇಲ್ಲ ಅದೇ ಹಾಕ್ತೀನಿ. ಹ್ಞೂ, ಗೊಬ್ಬರ ಹೇಳಿ ಬಂದೀನಿ, ಬರ್ಸಿ ಬಂದೀನಿ, ಕೊಡ್ತೀನಿ ಅಂದಾನ ಇವತ್ತು, ಅದ ಹೋಗ್ಬೇಕು ನೋಡು.
ಏನವಾ ಮೀಟಿಂಗ್ ನಡ್ಸಿರ್ತಿರಲ್ಲ ಎಲ್ಲರೂ ಹೊರಗ ನಿಂತು?
ಅಯ್ಯ ನೀ ಅನ ಶಣವ, ಬಾ ಬಾ ಬಾ. ಎಂತ ಮೀಟಿಂಗ ಯವ್ವ, ನಾವೇನು ಆಫೀಸರ್ಗಳನ್ನ ಮೀಟಿಂಗ್ ಮಾಡಾಕ? ಬಾ, ನಿಂದೊಳ ಕತಿ ಆತು. ಹ್ಮ್ ಇಲ್ಲ ತಂಗಿ, ಮಗನಿಗೆ ಗೊಬ್ಬರ ಹಾಕತ್ ಹೇಳಕತ್ತಿದ್ದೆ ಹೊಲಕ್ಕೆ, ಮೊನ್ನೆ ಹೋಗಿದ್ದೆ ಹೊಲಕ್ಕೆ, ಕಾಯಿ ತೊಡೆ ತೊಡೆನೆ ಬಿಟ್ಟಾವು, ಅದಕ್ಕೆ ಒಂದಿಟ್ಟು ಗೊಬ್ಬರ ಗಿಬ್ಬರ ಹಾಕಿದ್ರ ಚಲೋ ಬಿಡ್ತಾವು, ಗೊಬ್ಬರ ಹಾಕಪ್ಪ ಅಂತ ಹೇಳಕತ್ತಿದ್ದೆ.
ಹ್ಞೂ ಹೌದನಕ್ಕ? ಹ್ಞೂ ಹೋಗಿದ್ದೇನೆ ಹೊಲಕ್ಕಂದ್ರ? ಮಲ್ಲ ನನ್ನ ಕರಿಬೇಕಿಲ್ಲ, ನಾನು ಬರ್ತಿದ್ದೆನಲ್ಲ ಮತ್ತೆ. ನಾನು ಹಂಗೆ ಒಂದಿಟ್ಟು ಹೊಲ ಕಡೆ ಹಾಯ್ದು ಬರ್ತಿದ್ದೆ ನೋಡು. ನಾನಾ ಎಲ್ಲಿ ಒಬ್ಬಕ್ಕೆ ಹೋಲ್ ಬಿಡುವ ಅಂತ ಹೇಳಿ ಸುಮ್ಮ ಬಿಟ್ಟಿದ್ದೆ.
ಏ ಅತ್ತಿ, ಅವತ್ತ ನೀ ಇರ್ಲಿಲ್ಲ ಊರಾಗ, ನಾ ಎಲ್ಲ ಅಂದೆ ಅತ್ತಿಗೆ ಸಣ್ಣ ತಿನ್ನ ಬರ್ತಿರ್ಬೇಕು ನೋಡ್ರಿ ತಂದು, ಅದಕ್ಕೆ ನೀವು ಅವತ್ತು ಇರ್ಲಿಲ್ಲ ಊರಾಗ, ಎಲ್ಲ ಊರಿಗೆ ಹೋಗಿದ್ರಲ್ಲ, ಹಾಂ ಅವತ್ತ ಹೋಗಿ ಬಂದಾರ ಅತ್ತಿಯರ್.
ಹ್ಞೂ ಹೌದನಾ? ಹ್ಞೂ ಚಲೋ ಮಾಡಿ ಬಿಡು. ಅಲ್ಲ ಯಾಕ ನೀ ಏನು ಶಂಕರು ಗಂಟ ಬೀಳ್ತಿ ನೋಡು ಒಟ್ಟು. ಅಲ್ಲಮ್ಮ ಒಟ್ಟು ಸಮಾಧಾನ ಅಂತ ನೆಮ್ಮದಿಲಿ ತಿರ್ಬಾರ್ದನ? ನಿಂದು ಭಾರಿ ಆಯ್ತು. ಅಲ್ಲ ಮಗಳು ಅಂತ ದೊಡ್ಡ ಡಾಕ್ಟರ್ ಅದಾಳ, ಮನಾರ ಅವನಿಗೆ ಏನು ಕಡಿಮೆ ಐತಿ? ಹಾಂ ಇವಾಗೂ ಇನ್ನ ದುಡಿ ದುಡಿ ಅಂತೀಯಲ್ಲ ಅವನಿಗೆ.
ಅಯ್ಯೋ ತಂಗಿ, ಅಕ್ಕಿ ಡಾಕ್ಟರ್ ಇದ್ರ ಅಕ್ಕಿಗತ್ತವ ನಮಗೇನು? ಅಲ್ಲ ನಾವು ರೈತರು, ನಮ್ಮದು ಏನ ಅಂತಾರಲ್ಲ, ದುಡಿದ್ರೇನ ನಮ್ಮ ಬಾಳೆ, ದುಡಿಲಿಲ್ಲ ಅಂದ್ರೆ ಎದ್ರ ಬಾಳೆ ನಮ್ಮದು? ಅಲ್ಲ ಕೂತುಂಡ್ರ ಕುಳ್ಕಿ ಹೊನ್ ಸಾಲಂಗಿಲ್ಲತ್ತ ಹಂಗೈತಿ, ಅಂತದ್ರಾಗ ದುಡಿಲಿಲ್ಲ ಅಂದ್ರೆ ಹೆಂಗವ? ಆಕಿ ಏನವ ನಮ್ಮ ಮನೆಗಿರಾಕೆ ಮದುವೆ ಆಗಳ, ಆಕಿಂದ ಸಂಸಾರ, ಆಕಿನ ಗಂಡ, ಆಕಿನ ಮಕ್ಕಳು, ಆಕಿನ ಆಕಿಗವ, ನಮ್ಮದೇ ನಮಗೆ ಯಾಕವ ಆಕಿಂದು ಹೇಳು? ಹೌದ್ರಿ ಅತ್ತಿ, ಅಲ್ರಿ ಅತ್ತಿ, ಕಲ್ಸೋದಿತ್ತು ಕಲ್ಸಿವಿ, ಇನ್ನೇನು ಅವ್ರ ಗಂಡನ ಮನೆಗೆ ಅವ್ರು ಚಲೋ ಇದ್ರಟ್ಟ ಸಾಕ್ರಿ ಅತ್ತಿ, ಅವರೇ ನಮ್ಗೆ ನೀನು ಕೊಡೋದು ಬೇಡ ಬಿಡೋದು ಬೇಡ್ರಿ, ನಮ್ಮದು ನಾವು ಮಾಡ್ಕೋತೀವ್ರಿ. ಹಂಗ ಒಂದಿಟ್ಟು ಅದ ರಾಜ ಹೊಲ ವಾಪಸ್ ಕೊಟ್ಟಾಳ, ಹೊಲ್ದಾಗ ಮಾಡ್ಕೊಂಡು ಉಣ್ತೀವ್ರಿ, ನಮ್ದು ಎಟ್ರ ಸಂಸಾರ ರೀ ಅತ್ತಿ.
ಓ ಆತು ಬಿಡುವ. ಅಲ್ಲ ನೀವು ಅತ್ತಿ ಸೊಸಿಗೆ ಮಾತಿಗೆ ಮೀರ್ಸಕತ್ತೇನೆ ನಮಗೆ? ಹ್ಞೂ ಅಲ್ಲ ಶಂಕರು ಆರಾಮಿರ್ಲ ತಂದೆ ಅಟ್ಟ, ಮತ್ತೇನಿಲ್ವ ಇವ. ಪಾಪ ಅವನು ಎಷ್ಟು ದಿನ ಅಂತ ದುಡಿಯೋದು ಹೇಳುಡುಣ.
ಇಲ್ಲೇ ದೋಸ್ತ ಚಿಗವ, ಏನು ದುಡಿಯೋದು ದುಡಿಯೋದು ಅನ್ನಕ್ಕೆ ಏನೈತಿ? ಏನು ನಾವೇನು ಇವಾಗೇನು ಅವಾಗಿನಂಗೆ ಎತ್ತುಗಳು ಕಟ್ಟಿ ಗಳೆ ಹೊಡೆದೈತಿ ಏನೈತಿ? ಎಲ್ಲ ಟ್ಯಾಕ್ಟ್ರಲ್ಲೇ ಅರಗಿಸ್ತೀವಿ, ಟ್ಯಾಕ್ಟ್ರಲ್ಲೇ ಬಿತ್ತಿಸ್ತೀವಿ, ಎಲ್ಲ ಅದ್ರಲ್ಲಿಂದ ಮಾಡೋದು. ಅಂದ ಒಟ್ಟ ಒಂದಿಟ್ಟು ಆಳುಗಳು ಸಿಗಲ್ಲ ನೋಡು, ಕೂಲಿ ಆಳುಗಳು ಸಿಗಲ್ಲ, ಅದ ಕಷ್ಟ ನೋಡು, ಮತ್ತೇನಿಲ್ಲ. ಹ್ಞೂ
ಇನ್ನೆರಡು ದಿನ ದುಡಂಗ ಅನ್ಬಿಡವ ಅವನು. ಆತಲಿನ ಅಕ್ಕಿಂದೊಬ್ಬಕ್ಕಿನ ಮದುವೆ ಮಾಡಿಬಿಟ್ಟಿವಂದ್ರ ಮುಗಿದು ಹೋತ್ ಮತ್ತ. ಅಕ್ಕಿಂದೊಬ್ಬಕ್ಕಿನ ಮದುವೆ ಮಾಡತನ, ಆಕಿನೂ ಮಾಡ್ಕೊರ ಲಗುನ ಅಂತಂದ್ರ ಕೇಳಕ್ ತಯಾರಿಲ್ಲ ನೋಡು. ಹ್ಞೂ ಅದೇ ಅಂತದ ಓದಕತ್ತಾಳ ತಿನ್ನ, ಆಕಿನೂ ಆಕಿ ಏನೋ ನೌಕರಿ ಬರುತ್ತನ ಮಾಡ್ಕೊಳ್ಳೋದಿಲ್ಲ ಅಂತ ನಗ್ತಾಳ, ಏನ್ ಮಾಡೋದ ಏನ್ ನೋಡು.
ಯವ್ವ ಮದುವೆ ಅಂದ ಕೂಡಲೇ ನೆನಪಾತ್ ನೋಡ ಯವ್ವ ತಾಯಿ. ಅಲ್ಲ ಅದಾ ಸುದ್ದಿ ಹೇಳಾಕತ್ ಬಂದೀನಿ. ಆ ಅಲ್ಲ ಯಾಕ ಗೊತ್ತಾಗೈತಿ ಇಲ್ಲ, ಊರು ತುಂಬ ಅದಾ ಸುದ್ದಿನೇ ಸುದ್ದಿ ನೋಡು. ಹಾಂ
ಏ ಅಲ್ಲ ಏನು ಸುದ್ದಿ ಆಗೈತಿ ಅಂತ ಸುದ್ದಿ ಏ ಊರ್ ತುಂಬ ಗೊತ್ತಾಗತ್ತ ಸುದ್ದಿ ಏನೈತಿ? ಅತ್ತಿ ಯಾರ್ರೀ ಗಿರ್ಜಾವ್ ಮಾತಾಡಕ್ ಬಂದ್ರೇನ ನೀವು? ಅದ ಹೇಳಕ್ ಬಂದಿರಿಲ್ಲ?
ಹ್ಞೂನಾ ಸವಿತಾ, ಗೊತ್ತೈತನ ನಿನಗ?
ಅಯ್ಯ ಗೊತ್ತಾಯ್ತು ಬಿಡ್ರಿ ಅತ್ತಿ. ಹ್ಞೂ ಮೊನ್ನೆನೇ ಹೇಳಿದ್ರಿ. ಹ್ಞೂ ಅದ ಮಾರ್ಕೆಟ್ಗೆ ಹೋಗಿದ್ದೇನ್ರಿ ನಾನು ಮತ್ತು ರಾಜಿ ಇಬ್ರು ಕೂಡಿ ಮಾರ್ಕೆಟ್ಗೆ ಹೋಗಿದ್ದಲ್ರಿ. ಮಾರ್ಕೆಟ್ನಾಗ ಸಿಕ್ಕಿದ್ರಿ ಅವರ ಅವರ ಹೇಳಿದ್ರಿ, ಏನ ಹೆಣ್ಣು ನೋಡಕ್ಕೆ ಹೋಗಿದ್ರತ್ರಿ ಅವತ್ತ, ಹೆಣ್ಣು ನೋಡಕ್ಕೆ ಹೋಗಿದ್ರತ್ತ. ಮರ್ದಿನ ನೋಡಿದ್ರ ಮದುವೆನೇ ಆಗಿ ಬಂದ್ಬಿಟ್ಟಾರಂತ್ರಮ್ಮ. ಯವ್ವ ಮದುವೆ ಆಗ್ಯಾನಂತ? ಅಲ್ಲ ಯಾರ್ದು ಮಾತಾಡಕತ್ತೀರಿ ನೀವು ಮದುವೆ ಆಗಾಕ?
ಏ ಯವ್ವ ಯವ್ವ, ನಿನಗಿನ್ನ ಗೊತ್ತಾಗಿಲ್ಲನ? ಹ್ಞೂ, ಅದ ಗಿರ್ಜಾವನ್ ಮಗ ಮದುವೆಗೇನಂತ ನೋಡು ಅವ್ವ, ಯಾರಿಗೂ ಹೇಳಿಲ್ಲತ್ತ, ಏನು ಕೇಳಿಲ್ಲತ್ತ, ಏನಿಲ್ಲತ್ತ, ಅವನ ಮದುವೆ ಆಗ್ಬಿಟ್ಟನಂತ. ಅಲ್ಲ ಬೆಂಗಳೂರಾಗ ಕೆಲಸ ಮಾಡ್ತಿದ್ನಲ್ಲ, ಅಲ್ಲೇ ಮದುವೆ ಆಗ್ಬಿಟ್ಟನಂತ. ಅದಕ್ಕೆ ಈಗ ಏನದಂದ್ರ ಹುಡುಗಿನ ಕರ್ಕೊಂಡ್ ಬಂದಾನಂತ ನೋಡ್ ಮನೆಗೆ.
ಏ ಯವ್ವ, ಹಾ ಇದೆಂತ ಕಾಲ ಬಂತ ಯವ್ವ. ಅಲ್ಲ ಅಪ್ಪ ಅವ್ವ ಆಯಿ ಯಾರಿಗೂ ಹೇಳಿಲ್ಲನ ಅವನಟಕ್ಕೆ ಅವನ ಮದುವೆ ಆಗ್ಯಾನಂತ?
ಹ್ಞೂನ ಯವ್ವ ಅಕ್ಕ, ಯಾರಿಗೆ ಹೇಳಿಲ್ಲತ್ತ ಕೇಳಿಲ್ಲತ್ತ. ಹಾಂ, ಈಕಿ ಗಿರಿಜಿ ಈಕಿ ಏನದಂದ್ರೆ ಯಾವ್ದ ಹೆಣ್ಣು ನೋಡಿಲ್ಲತ್ತಕ್ಕಿ. ಆಕಿ ಯಾವಾಗ ಚಂದ್ರ ಹೇಳಿದ್ಲತ್ತ, ಯಾವ್ದ ಹೆಣ್ಣ ನೋಡಕ್ಕೆ ಹೋಗಿದ್ರತ್ತ. ಅವ ಒಲ್ಲ ಅಂದ್ರೆ ಒಲ್ಲತ್ ಕೂತಿದ್ನಂತ, ಜೋರಿಲೆ ಕರ್ಕೊಂಡು ಹೋಗ್ಯಾಳತ್ತ ಈಕಿ ಹೆಣ್ಣು ನೋಡಕ. ನೋಡಿ ಬಂದಾರತ್ತ, ನೋಡಿ ಬಂದು ಮರ್ದಿನ ಯಾವ ಕರ್ಕೊಂಡ ಬಂದ್ಬಿಟ್ಟನಂತ ನೋಡು. ಹಾಂ, ಅಲ್ಲ ಎಂಥ ಲಪಡ ಯವ್ವ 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 ತಾಯಿ, ಕೇಳಬಾರ್ದಲ್ಲೇನು. ಹ್ಞೂ
ಹೌದನಾ? ಹ್ಞೂ ಬೇಷಾಗತ್ತೆ ತಗೋ. ಅಲ್ಲ ಊರ್ ಮಂದಿಗೆಲ್ಲ ಇದು ಮಾಡ್ತಿದ್ಲು, ಈಗ ತನ್ನ ಮನೆಗೆ ಆಗೈತೆ, ಚಲೋ ಆಗೈತೆ ತಗೋ, ಹಂಗ ಆಗ್ಬೇಕು ಆಕಿಗೆ. ಹ್ಞೂ ಅದ ಯಾವ್ದಾರ ನೋಡಿ ಕಿಶನ್ ಕಟ್ಟಬೇಕಂತ ಮಾಡಿದ್ಲನ, ಮತ್ತೆ ತನ್ನ ಮಾತು ಕೇಳುವಂಥದ್ದು. ಹ್ಞೂ ಯಾವ್ದಾರ ಬುದ್ಧಿ ಇಲ್ಲಾರ್ದು ನೋಡ್ಕೆ ಕಟ್ಟಬೇಕಂತ ಮಾಡಿದ್ಲನ ಅವನಿಗೆ, ಅವ ಚಲೋನ ಮಾಡ್ಯಾನ ತಗೋ, ಹಂಗ ಆಗ್ಬೇಕು ಮತ್ತೆ. ಆಕಿ ಹೆಂಗೆ ಮಂದಿಗೆಲ್ಲ ಇದು ಮಾಡ್ತಾಳ, ದೇವ್ರ ಆಕಿಗ ಮಾಡ್ಯಾನ ಈಗ. ಅಯ್ಯೋ ಅತ್ತಿ ಇಲ್ಲತ್ರಿ, ಆಕಿ ಏನೋ ಮಕ್ಕಳು ಸಾಲಿ ಕಲ್ತಾಳತ್ತ, ಆಕಿನೂ ಅವನಂತದ ಸಾಲಿ ಕಲ್ತಾಳತ್ತ, ನೌಕರಿ ಮಾಡ್ತಾಳತ್ತ. ಆಕಿಗೂ ಎರಡು ಲಾಕ್ ಮೂರು ಲಾಕ್ ಪಗಾರ ಐತೆ ತಿಂಗಳ. ಹ್ಞೂ ಎರಡು ಲಾಕ್ ಮೂರು ಲಾಕ್ ಪಗಾರ ಆಯ್ತು ಅಂದ ಕೂಡಲೇ ಗಪ್ಪ ಗಡಿ ಆಗ್ಬಿಟ್ಲತ್ತಕಿ ಗಿರ್ಜವ್ವ. ಗಪ್ಪ ಗಡಿ ಆಗಿ ಸೊಸಿ ಅಂತ ಹೇಳಿ ಒಪ್ಕೊಂಡ ಬಿಟ್ಲತ್ತ ನೋಡ್ರಿ. ಹ್ಞೂ ಒಪ್ಕೋತಾಳ ಮತ್ತೆ, ಒಪ್ಕೊಳ್ಳಾರ್ದ ಏನು ಮಾಡ್ತಾಳ ಮತ್ತೆ? ಅಲ್ಲ ಹತ್ತು ರೂಪಾಯಿ ಸಿಕ್ಕರು ಸಾಕು ಬಳದು ಬಾಯಿಗೆ ಹಾಕೋತಾಳ, ಮತ್ತೆ ಅಂಥದ್ರಾಗ ಲಕ್ಷ ಲಕ್ಷ ಪಗಾರ ತಗೊಳ್ಳೋ ಸೊಸಿ ಸಿಕ್ಕರು ಒಲ್ಲತ್ತಾಳ ಆಕಿ. ಹ್ಞೂ ಎಂತಾಗ ಇರ್ಲಕ್ಕ ಹೆಂಗೆ ಇರ್ಲಕ್ಕ, ಹ್ಞೂ ಚಲೋ ಆಯ್ತು ಅಂತಾಳಕಿ. ಒಟ್ಟು ರೊಕ್ಕ ಕೊಟ್ರೆ ಸಾಕತ್ತಾಳ. ಯಾವ ಅವ ಹುಡುಗಿ ಯಾಕೆ ಯಾವಾರ ಎಮ್ಮಿ ಕಟ್ಕೊಂಡು ಬಂದು ಕಿಶಿಂದ್ರ ಇದು ತಿಂಗಳ ರೊಕ್ಕ ಕೊಡ್ತದೇವ ಅಂತಂದ್ರೆ ಅದಕ್ಕೂ ಗುಣ ಅಂತಿದ್ಲಕ್ಕಿ.
ಯಾಕ ಇದೇನು ಹೇಳ್ದಿ, ಕರೆ ಹೇಳ್ದಿ ಬಿಡುವ ಮಾತು. ಅಲ್ಲ ನೂರಕ್ಕೊಂದು ಮಾತು ನೋಡಿದು ಗಟ್ಟು ರೊಕ್ಕ ಅಂದ್ರೆ ಸಾಯ್ತಾಳ ಬಿಡು ಯವ್ವ ತಾಯಿ ಗಿರಿಜರ. ಅಲ್ಲ ಹೋಗು ಮುಂದಾಡಿ ಏನು ಒತ್ಕೊಂಡು ಹೋಗ್ತಿರ್ಬೇಕನ? ಹಾಂ
ಏ ಸಣ್ಣವ, ನಿನಗೆ ಗೊತ್ತಿಲ್ಲನ ಆಕಿ? ಆ ಅಲ್ಲ, ರೊಕ್ಕ ಅಂದ್ರೆ ಹೆಣನ ಬಾಯಿ ಬಿಡ್ತದತ್ತ, ಅಂತದ್ರಾಗ ಗಿರಿಜಿ ಬಾಯಿ ಬಿಡಲ್ಲನ? ಹಾಂ, ಹೋಲ್ ಬಿಡವ, ನಮಗೆ ಯಾಕೆ ಬೇಕು ಬಾ ಅದ್ರ ಸುದ್ದಿ ಹೇಳು.
ಏನ ಹೇಳವ ಯವ್ವ ತಾಯಿ, ಅಲ್ಲ ನಮ್ಮ ಮನೆ ಮಕ್ಕಳು ನೋಡು, ಮಕ್ಕಳಂದ್ರೆ ಆ ನನ್ನ ಮೊಮ್ಮಗಳು ಸರ್ದಾರ್ ಮೊಮ್ಮಗಳು ಅಂತ ಡಾಕ್ಟರ್ ಗಿರಿ ಕಲ್ತ್ರ ಸತೆ ಏನದಂದ್ರ ನಮಗೆ ಹೇಳಿ ಕೇಳಿ ಮದುವೆ ಮಾಡ್ಕೊಂಡ್ಲು. ಆ ಇನ್ನೊಬ್ರಾದ್ರೆ ಅವನಂತವಾದ್ರೆ ಯಾವತ್ತಿಗಾರ ಕಟ್ಕೊಂಡು ಬಂದಂಗೆ ಈಕಿನೂ ಕಟ್ಕೊಂಡಿದ್ರೆ ಹೆಂಗಾಕೈತೆ ನಮ್ಮದು ಪರಿಸ್ಥಿತಿ ನೋಡು. ನನ್ನ ಮೊಮ್ಮಗಳು ಅದೊಂದು ಮಾಡ್ಲಿಲ್ಲ ನೋಡು, ಓಯವ್ವ ಚಲೋ ಮಾಡಿದಳು ನನ್ನ ಮೊಮ್ಮಗಳು.
ಅಯ್ಯ ಯಾಕ ನೀ ಅಂತದ್ ಮಾತಾಡ್ತಿ? ಅಲ್ಲ ಅವು ಇವು ಒಂದಾನ? ಹ್ಞೂ ಅದು ಇರ್ತೈತೆ, ಅದು ತಲ್ಯಾಗ ಇರ್ಬೇಕದು.
ಅಲ್ಲ ಆಕೆ ತಕ್ಕಂಗೆ ಮಕ್ಕಳು ತಗೋ, ಅದ್ರಾಗ ಏನೈತಿ? ಹ್ಞೂ ಅದ್ರಾಗ ಯಾಕೆ ಹತ್ತಪ್ರಿ? ಚಲೋ ಮಾಡ್ಯಾನವ, ಒಂದು ರೀತಿಲ್ಲ ಭೇಷ್ ಮಾಡ್ಯಾನಂತೀನಿ ನಾನು. ಇನ್ನ ನೋಡಕತ್ತಿ ತಡಿ, ಇನ್ನ ಮುಂದೆ ಐತಿ ಮಾರಿ ಹಬ್ಬಕ್ಕಿಂದ. ಅಲ್ಲ ಈಗ ಏನು ಕಂಡಾಳಕಿ ಸೊಸಿದು, ಈಗ ಏನ ಪಗಾರ ತುತ್ತಳನ್ನ ಮನೆ ಹೊಕ್ಕಿಸ್ಕೊಂಡಾಳ, ಮತ್ತು ಅದೇನ ಮುಂದೆ ಬರ್ತಾ ಬರ್ತಾ ಬರ್ ಬರ್ತಾ ಗೊತ್ತಾಕೈತಿ. ಯಾರಿಗೆ ಗೊತ್ತು ಆಕಿ ಪಗಾರ ತಗೊಳಕಿನೇ ಆಳು ಏನು ಕಸ್ಕೊಳಕಿನೇ ಆಳು, ಹೌದಿಲ್ಲ?
ಹ್ಞೂ ರೀ ಅತ್ತಿ, ಅದೇನಂತೀರಿ ಖರೆ ಅಂದ್ರೆ ಬಿಡ್ರಿ. ಅಲ್ರಿ ಅತ್ತಿ, ಮೊನ್ನೆ ಹೆಣ್ಣು ನೋಡಕ್ ಹೋಗ್ಯಾರತ್ತ? ಅಲ್ಲ ಆ ಪಾಪ ಅವರಿಗೆ ಬಿಟ್ಟ ಹೋಗ್ಯಾರತ್ ನೋಡ್ರಿ, ಮೂವರ ಹೋಗ್ಯಾರತ್ರಿ ಹೆಣ್ಣು ನೋಡಕ್. ಹೂವ ಅಲ್ಲ, ಹೆಣ್ಣು ನೋಡಕ್ ಯಾರನ್ನ ಮೂವರ ಹೋಗ್ಯಾರತ್ತನ? ಅಲ್ಲ ಯಾರನ್ನ ಸುರು ಹೆಣ್ಣು ನೋಡಕ್ ಹೋದ್ರ ಒಂದ್ ಐದು ಮಂದಿ ಜೊತೆ ಇರ್ಲತ್ತ ಹೇಳಿ ಐದು ಮಂದಿ ಜೋಡಿಸ್ಕೊಂಡು ಹೋಗ್ತಾರ. ಐದು ಕುಟ್ಟಿ ಹೇಳಿ ಅದಕ್ಕೆ ಮುರಿದು ಬಿದ್ದೈತೆ ತಗೋದು ಹೆಣ್ಣು ನೋಡೋದು. ಹೆಣ್ಣು ಮೂವರ ಕೂಡ್ಕೇಸಿಂದ್ರ ಮೂರು ಶನಿಗಿಡಿ ಒಳಗೆ ಹೋಗ್ಯಾವನ, ಅದಕ್ಕೆ ಮುರಿದು ಬಿದ್ದೈತಿ. ಮತ್ತೆ ನಾನು ಅದಾನೇನ್ರಿ ಅತ್ತಿ ಅವರಿಗೆ, ಅಯ್ಯ ಅವರ ಹಂಗೆ ಮಾಡೋದೇನ್ರಿ, ನಿಮಗರ ಕರ್ಕೊಂಡು ಹೋಗ್ಬೇಕಿಲ್ರಿ ತಂದೆ. ಅದಕ್ಕೆ ಅವರು ಪಾಪ ಭಾಳ ಅಂದ್ರೆ ಭಾಳ ಬೇಸರ ಮಾಡ್ಕೊಂಡಿದ್ರು ಬಿಡ್ರಿ ಹೆಣ್ಮಗಳಕಿ. ಅಯ್ಯ ತಂಗಿ, ನನಗೇನು ಒಂದು ಮಾತು ಹೇಳಿಲ್ಲ ಕೇಳಿಲ್ಲ, ಹೋಗ್ಬಿಟ್ಟಾಳವ ನಿಮ್ಮ ನಾದ್ನಿದ್ದಕಿ ಕರ್ಕೊಂಡು, ನಾ ಏನು ಅಂತ ಕೆಡಿಸ್ತಿದ್ನವ ಅಂತಂದ್ರು. ಪಾಪ ಏನ ಇರೋನ್ ನಮ್ಮ ಇರೋನ್ ಮಗಳಿಗೆ ತೊಗೊಳದಿತ್ತತ್ರಿಕಿಗೆ ಆಸೆ, ಅದಕ್ಕೆ ಇವ ಒಲ್ಲದಿದ್ದಕ್ಕೆ ಆಕಿ ಇರವ ನಾ ಕೊಡುದೇ ಇಲ್ಲ ಅಂತ ಹೇಳಿ ಹೋಗಾಬಿಟ್ಲತ್ ನೋಡ್ರಕಿ. ಎಂಥವಿದ್ರಬೇಕು ಅಲ್ಲ, ಮನೆಯಿಂದ ಮಾಡ್ಕೊಂಡಿದ್ರ ಎಂಥ ಬೇಷಾಕೈತಿಲ್ರಿ.
ಅಯ್ಯ ಸವಿತಾ, ಅಲ್ಲ ಎಲ್ಲರೂ ನೀನಂಗ ಇರ್ತಾರನ? ಹಾಂ ಹ್ಞೂ ಬೇಷಾಕಿತ್ತಂದ್ರೆ ಬೇಷ್ ಆಕಿತ್ತು ಹೌದ್ವಾ? ಆಕಿಗೆ ರೊಕ್ಕ ಬೇಕಲ್ಲ, ಹೀರೋನ್ ಮಾಡ್ಕೊಂಡ್ರೆ ರೊಕ್ಕ ಕೊಡ್ಬೇಕಲ್ಲ ಅವರು, ಕೊಡೋದಿಲ್ಲ ಅಂತ ಮಾಡ್ಕಿಸಿಂದ್ರ ಬ್ಯಾಡಂದಾಳೇನು. ಅದಕ್ಕೆ ಮತ್ತು ಇವನು ಮತ್ತು ಇವಾರ ಎಲ್ಲಿ ಮಾಡ್ಕೋತಿದ್ದು ಬಿಡು, ಮತ್ತೆ ಮೊದ್ಲ ಮಾಡ್ಕೊಳನಂತ ಹೇಳ್ತೀರಿ, ಇವ ಏನು ಮಾಡ್ಕೋಬೇಕು ಮತ್ತೆ ಆಕಿಗೆ ಹೇಳು? ಒಂದು ರೀತಿ ಒಲ್ಲಂತ ಚಲೋ ಆತು ಬಿಡು, ಇಲ್ಲಂದ್ರೆ ಆ ಪೋರಿ ಜೀವನ ಹಾಳಾಕಿದ್ದಿಲ್ಲನ.
ಹ್ಞೂ ರೀ, ಅದಕ್ಕೆ ಇರೋನು ಅಮ್ಮ ಒಪ್ಕೊಂಡ್ರೆ ಅಟ್ಟ ಮಾಡ್ತೀನ, ಇಲ್ಲಾಂದ್ರೆ ಮಾಡೋದಿಲ್ಲ. ಯಾರ ಜುಲ್ಮಿಗೂ ನಾ ಮದುವೆ ಮಾಡಂಗಿಲ್ಲ, ಮದುವೆ ಮಾಡಿ ನಾಳೆ ನನ್ನ ಮಗಳ ಜೀವನನ ಹಾಳು ಮಾಡೋದಿಲ್ಲ ಅಂತ ಹೇಳಿ ಬೇಡ ತಂದು ಬಿಟ್ಲತ್ರಿ. ಆಕಿನೂ ಕಡಾಮುಡಿ ಬೇಡ ಅಂದಾಳತ್ರಿ. ಅದಕ್ಕೆ ಚಲೋ ಆಗೈತ್ರಿ. ಮತ್ತೆ ಆಕಿನೂ ತಿಳಿದ ಕೆಳ ಓದ್ದ ಕೆಳ ರೀ ಗೊತ್ತಾಗೈತ್ರಿ. ಇಲ್ಲ ನಮ್ಮಂಗಿದ್ರೆ ಏನು ಗೊತ್ತಾಕಿತ್ರಿ ಇವ. ಅದಕ್ಕೆ ಅವ ಇವತ್ತ ನಾಳೆ ಮದುವೆ ಮಾಡ್ಬೇಕಂದ್ರೆ ಭಾಳ ಹಿಂದ ಮುಂದ ನೋಡಿ ಮಾಡಿ ಮಾಡ್ಬೇಕು ನೋಡುವ. ನಮ್ಮವ ಹೆಂಗಾರ ಇಬ್ರಿಗೂ ಚಲೋ ಸಿಕ್ಕುವ ಏನ ಏನು ಎಕ್ಕಿದ ಲಾಸ್ಟ್ ಇಂದ ಬೇಕಿಂದ ನೋಡುವ, ಚಲೋ ಹುಡುಗ ಸಿಕ್ಕರಟ್ಟ ಸಾಕು ನೋಡುವ ಇವ. ಹ್ಞೂ ಮತ್ತಿನ್ನೇನು ಬೇಡ ನಮಗರ.
ಹೌದು ಅಕ್ಕ, ಪಾಪ ಸುನಿತಾ ಒಬ್ಬಾಕಿ ಚಲೋ ಸಿಕ್ರಟ್ಟ ಸಾಕು ಒಬ್ರು. ಅಲ್ಲ ಶಂಕ್ರು, ನೀ ಗಪ್ಪ ಕೂತಿಯಲ್ಲ, ಅಲ್ಲ ಮತ್ತೆ ಅಕ್ಕಿಂದ ಒಬ್ಬಾಕಿಂದ ಮದುವೆ ಮಾಡೋದಿಲ್ಲ ಮತ್ತೆ? ಅಲ್ಲ ಹೆಣ್ಣು ಗಂಡು ನೋಡಕರ ಶುರು ಮಾಡ್ಬೇಕಲ್ಲ ಮತ್ತೆ, ಇನ್ನು ಯಾವಾಗ ಮಾಡವ ನೀನು?
ಏ ಏನು ಮಾಡಲಿ ಸಣವ ನಾನು? ಅಲ್ಲ ನಾ ಎಲ್ಲ ಮಾಡ್ಬೇಕತ್ತೀನಿ ಖರೆ, ಮತ್ತಕಿ ನಾ ಓದ್ತೀನಿ, ನಾ ಏನೋ ನೌಕರಿ ಬರುತ್ತಲ್ಲ ಮಾಡ್ಕೊಳ್ಳೋದಿಲ್ಲ, ಮದುವೆ ಆದ್ಮೇಲೆ ನೌಕರಿ ತೊಗೊಳಕ್ ಆಗಂಗಿಲ್ಲ, ಬಿಡಂಗಿಲ್ಲ, ಓದೋದು ಆಗಂಗಿಲ್ಲ ಅಂತ ಹೇಳಿ ಏನಕತ್ತಾಳವ. ಮತ್ತೆ ಇನ್ನೇನು ಮಾಡಲಿ? ಮತ್ತೆ ಅವ್ರ ರೊಕ್ಕದವ್ರು ಇನ್ನಾ ಬ್ಯಾಡ ಬಿಡು, ಯಾಕೆ ಅರ್ಜೆಂಟ್ ಮಾಡಕತ್ತೀರಿ ಅಂತಾರವ. ನಾರ ಏನು ಮಾಡಲಿ?
ರೀ ಅವ್ರು ಹಂಗ ಅಂತಾರ್ರಿ, ಅವ್ರು ಅಂತಾರ ಹೇಗೆ ನಾವು ಹಂಗ ಕೂತ ನಡಿತೈತನ. ಹೌದಪ್ಪ ಯಪ್ಪ, ಸವಿತಾ ಹೇಳೋದು ಖರೆ ಐತಿ ಶಂಕ್ರು. ಎಲ್ಲರ ಹುಡುಕಕ ಶುರು ಮಾಡಿನ. ಹ್ಞೂ ಆದ್ರೆ ನೌಕರಿದವ್ರನ್ನ ಹುಡುಕು, ಏನು ಬ್ಯಾಡ ಅನ್ನೋದಿಲ್ಲ. ಎಟ್ಟ ಖರ್ಚಾಗುಲಕ ಮಾಡ್ಕೊಡಮ್ಮಂತ ನೌಕರಿದವ್ರನ್ನ ಹುಡುಕು. ಅಲ್ಲ ಇವಾಗ ಹುಡುಕಕ್ಕೆ ಶುರು ಮಾಡಿದ್ರ ಅಲ್ಲಿಗೆ ಬಂದು ಹತ್ತೈತಿ, ಹೌದಿಲ್ಲ ಶನವ?
ಹ್ಞೂನಪ್ಪ ಶಂಕ್ರು, ಖರೇನೇ ಐತಿ. ಅಲ್ಲ ಇವಾಗ ಹುಡ್ಕಕ್ಕೆ ಶುರು ಮಾಡಿದ್ರೆ ಅಲ್ಲಿಗೆ ಬರಬೇಕು. ಮದುವೆ ಅಂದ್ರೆ ಏನದೇನು ಒಂದು ದಿನದಾಗ ಆಗುದನ? ಹಾಂ
ಆತ್ ತೋರ್ವ, ಮಾಡ್ತೀನಂತ ನಾನು ಹೇಳೀನಿ. ಅದೆಲ್ಲ ಅಲ್ಲಿ ಅಲ್ಲಿ ಹೇಳೀನಿ, ಗೊತ್ತಿರೋರ್ಗೆಲ್ಲ ಹೇಳೀನಿ. ಹೇಳ್ತೀವಿ ಅಂದಾರ, ಮತ್ತು ಗೊತ್ತಾದ್ಮೇಲೆ ಮಾಡೋಣಂತ, ಮತ್ತೆ ಇನ್ನೇನೈತಿ.
ಆತ್ ಬರ್ರಿ, ಊಟ ಮಾಡ್ತೀನಿ ಅಂದ್ರಲ್ಲ, ಬ ಕೊಡ್ತೀನಿ ಬರ್ತಾರನ?
ಹ್ಮ್, ನಡಿ ಬರ್ತೀನಿ ನಡಿ. ಸಣ್ಣವ, ಊಟ ಮಾಡಕತ್ತಿ ಬಾರ್ವೆ.
ಯಪ್ಪ ಇಲ್ಲಪ್ಪ, ನಾ ಎಲ್ಲ ಮಾಡೇ ಬಂದೀನಿ. ಹ್ಞೂ, ಹೋರ್ ನೀವು ಕೊಡು ಹೋಗಿ ಕೊಡ ಸವಿತಾ, ಊಟ ಕೊಡು ಹೋಗಿ ನೀನು. ನಾನು ಅಕ್ಕ ಇಲ್ಲೇ ಕುಂದಿರ್ತೀವಿ ಒಂದಿಟ್ಟು ಗಾಳಿಗೆ. ಅದೇನು ಒಳಗೆ ದಗಿ ಅಂದ್ರೆ ದಗಿ ಆಕತಿ, ಇಲ್ಲೇ ಕುಂದಿರ್ತೀವಿ ಹೋಗಿ.
ಹ್ಞೂ ಆತ್ ತೋರಿ, ಕುಂದ್ರಿ. ಅವ್ರಿಗೆ ಊಟ ಕೊಟ್ಕೇಶಿಂದ್ರ ಒಂದು ಚಾ ಮಾಡ್ಕೊಂಬಂದು ಕೊಡ್ತೀನಂತ, ಕುಡಿಯಕತ್ತಿರತ್ತ.
ಆತ್ ತೋರ್ವ, ಹಳ್ಳಗೆ ಮಾಡು, ಅವಸರ ಏನಿಲ್ಲ.
ಆತ್ರಿ ಅತ್ತಿ.
ಅಲ್ಲ ಯಾಕ ಎಂಥ ಕೆಲಸ ಆಗೈತೆ ನೋಡು. ಹಾಂ, ಆದ್ರೂ ಬಿಡವ ಇವ ಅಂತ ಏನಂತಾರಲ್ಲ ಅದು ಬಾಯಿ ಬಡಿಕಿ, ಆ ಬಾಯಿ ಬಡಿಕಿ ಕೈಯಾಗ ಆ ಪೋರಿ ಹ್ಯಾಂಗೆ ಜೀವನ ಮಾಡ್ತೈತೆ ಬಿಡವ ಇವ್ವ. ಹ್ಞೂ, ಪಾಪ ಅನ್ನಿಸ್ತೈತಿ ನೆನೆಸ್ಕೊಂಡ್ರೆ.
ಅಯ್ಯ ಬಿಡು, ಅಲ್ಲ ಈಕಿನ ಬಾಯ್ ಬಡಿಕಾಳ ಅಂದ್ರೆ ಈಕಿನ ಬಾಯ್ ಬಡಿಕಿನ ಇರ್ತಾಳಕಿ. ಹ್ಞೂ, ದೇವ್ರ ಅಂತಾರ ಅಂತಾರ ಗಂಟಾಕಿರ್ತಾರೆ. ನೋಡು ತಡಿಯಲ್ಲ, ಏನಾಕೈತಿ ಗೊತ್ತಾಕೈತಿ ಮುಂದೆ ಏನ.
ಅದು ಕರೆ ಐತಿ ಬಿಡುವ. ಹ್ಞೂ, ಹಂಗೆ ಆಗ್ಬೇಕು ಮತ್ತೆ ಇನ್ನೇನೈತಿ. ಅಲ್ಲ, ಈಕಿನ ಜೋರು ಇರ್ಬೇಕು ನೋಡಕ್ಕಿ, ಹಾಕಿ ಎರಡು ಕುಟ್ಟಬೇಕು ನೋಡು ಮತ್ತೆ ತಲೆ ಮೇಲೆ ಕೂತು. ಹಂಗಾದ್ರೆ ಮಣಿತಾಳಿಕಿ. ಈಗ ಸಿನ್ನಂತ್ರ ಯಾರಿಗೂ ಮಣದಿಲ್ಲ ಮತ್ತೆ. ಈಗ ಸೊಸಿಗರ ಮಣಿಬೇಕು ಮತ್ತೆ ನಾಟ.